ಮಲ್ಲೆ ಸೂಜಿ ಮಲ್ಲೆ ನೀನಿಲ್ಲಿ ರೋಜಾ ರೋಜಾ ಅರಳಿ.
ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's middle class lifestyle. So ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗು ಮಸಾಲ ಡಬ್ಬದು. ಮಸಾಲ ಡಬ್ಬ ಏನಪ್ಪ ಅನ್ಕೋಬೋದು, ಆದರೆ ಇದು ಬರೀ ಮಸಾಲ ಡಬ್ಬ ಅಲ್ಲ. ಇದನ್ನು ಆಯುರ್ವೇದಿಕ್ ಡಬ್ಬ ಅಂತ ಕೂಡ ಹೇಳ್ತಾರೆ. ಸೊ ಮಸಾಲ ಡಬ್ಬದಲ್ಲಿ ಸಾಕಷ್ಟು ಸೀಕ್ರೆಟ್ಸ್ ಇದೆ. ಆ ಸೀಕ್ರೆಟ್ಸ್ನ ನಾನಿವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಎಂಡ್ವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಯೂಸ್ಫುಲ್ ಆಗಿದೆ. ಹಾಗೆ ಮಸಾಲೆ ಡಬ್ಬನ ನಾನು ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋನ ತಕ್ಷಣ ನೀವು ನೋಡ್ಬೋದು. ಸೊ ಮಸಾಲೆ ಡಬ್ಬನ ನಾವು ಮೆಡಿಕಲ್ ಕಿಟ್ ಅಂತಲೂ ಹೇಳ್ಬೋದು. ಸಾಕಷ್ಟು ಯೂಸ್ ಇದೆ ಮಸಾಲೆ ಡಬ್ಬದಲ್ಲಿ ಸಾಕಷ್ಟು ಮಾಹಿತಿ ಇದೆ. ಅದರದ್ದೇ ಆದಂಥ ಮಹತ್ವನ ಮಸಾಲೆ ಡಬ್ಬ ಪಡ್ಕೊಂಡಿದೆ. ಸೊ ಅದ್ರ ಬಗ್ಗೆ ನಾನು ನಿಮ್ಮ ಜೊತೆಗೆ ಮಾತಾಡ್ತೀನಿ. ಸೊ ಬನ್ನಿ, ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಓಕೆ, ಇವು ಎರಡು ಮಸಾಲೆ ಡಬ್ಬ ನನ್ನ ಹತ್ರ ಇದೆ. ಸೊ ಇವಾಗ ಮೊದಲಿಗೆ ನಾನು ನಿಮಗೆ ಈ ಮಸಾಲ ಡಬ್ಬದ ಬಗ್ಗೆ ಹೇಳ್ತೀನಿ. ಇದನ್ನು ನಾನು ತಗೊಂಡು, ಮಸಾಲೆ ಡಬ್ಬನ ತಗೊಂಡು ಸುಮಾರು 3 ವರ್ಷ ಆಗ್ತಾ ಬಂತು. ಲಾಸ್ಟ್ ಟೈಮ್ ನಾನು ಆರ್ಗನೈಸ್ ಮಾಡಿದ್ದು ಈ ಮನೆಗೆ ಬಂದಾಗ. ಈ ಮನೆಗೆ ಬಂದು ಸುಮಾರು 8 ತಿಂಗಳ ಮೇಲಾಯಿತು. ಆವಾಗ ನಾನು ಇದನ್ನು ಕ್ಲೀನ್ ಮಾಡಿ ಆರ್ಗನೈಸ್ ಮಾಡಿಟ್ಟಿದ್ದೆ. ಅದಾದಮೇಲೆ ಇದನ್ನು ನಾನು ಆರ್ಗನೈಸ್ ಮಾಡಿಲ್ಲ, ಹಾಗೆ ಕ್ಲೀನ್ ಕೂಡ ಮಾಡ್ಕೊಂಡಿಲ್ಲ. ಸೊ ನಾನು ಏನಾದರೂ ಅಡುಗೆ ಮಾಡಬೇಕಾದ್ರೆ ಉಪಯೋಗಿಸಿದಾಗ ಮಾತ್ರ ಬಟ್ಟೆಯಿಂದ ಸ್ವಲ್ಪ ಮೇಲ್ಗಡೆ ಕ್ಲೀನ್ ಮಾಡಿರ್ತೀನಿ ಅಷ್ಟೇ. ಸೊ ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ. ಮಾಡೋದು ನನಗೆ ಕೆಲಸ ಹತ್ತೋದಿಲ್ಲ. ಯಾಕೆಂದರೆ ನಾನು ಪ್ರತಿದಿನ ಅದನ್ನು ಬಳಸಿದಾಗ ನಾನು ಪ್ರತಿಯೊಂದು ವಸ್ತುನೂ ಬಳಸಿದ ಮುಗಿದಾದಮೇಲೆ ನಾನು ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅದನ್ನು ಡೀಪ್ ಕ್ಲೀನ್ ಮಾಡೋ ಅವಶ್ಯಕತೆ ಬರೋದಿಲ್ಲ. ಸೊ ಇವಾಗ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಬ್ರಷಿಂದ ತಗೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಒಂದು ವೇಸ್ಟ್ ಆಗಿರೋ ಬ್ರಷ್ನ ತಗೊಂಡು ಸ್ವಲ್ಪ ಮೇಲ್ಗಡೆಯಿಂದ ಉಜ್ಕೊಂಡು ಆಮೇಲೆ ಅದನ್ನು ಬಟ್ಟೆಯಿಂದ ಒಂದು ಸಾರಿ ಒರೆಸ್ಕೊಂಡ್ಬಿಟ್ರೆ, ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಕ್ಲೀನಾಗಿ ಹೋಗುತ್ತೆ. ಸೊ ಮಸಾಲೆ ಡಬ್ಬನ ನಾವು ಮಿನಿ ಬ್ಯಾಂಕ್ ಅಂತಲೇ ಹೇಳ್ಬೋದು. Because ನಾವೆಲ್ಲ ಸಣ್ಣೋರಿದ್ದಾಗ ನಮ್ಮ ಅಮ್ಮನ ಹತ್ರ 1 ರೂಪಾಯಿ 2 ರೂಪಾಯಿ ಏನಾದರೂ ಕೇಳಿದ್ರೆ ಅಮ್ಮ ಸೀದಾ ಹೋಗಿ ಮಸಾಲೆ ಡಬ್ಬದಿಂದ ಎತ್ತಿ ಕೊಡ್ತಾಯಿದ್ರು. ಸೊ ಅದಕ್ಕೋಸ್ಕರನೇ ನಾವು ಇದನ್ನು ಮಿನಿ ಬ್ಯಾಂಕ್ ಅಂತಲೂ ಹೇಳ್ಬೋದು. ಹಾಗೆ ಆವಾಗಲೆಲ್ಲ ನಮ್ಮ ಮನೇಲಿ ಯಾರಿಗಾದರೂ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಆದರೆ ಹಾಗೆ ಅಥವಾ ಏನಾದರೂ ಬಿದ್ದು ಏಟು ಮಾಡ್ಕೊಂಡ್ರೆ ನೆನಪಾಗೋದೇ ಮಸಾಲೆ ಡಬ್ಬ. ಮಸಾಲೆ ಡಬ್ಬದಲ್ಲಿರುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಕೂಡ ಒಂದೊಂದು ಆಯುರ್ವೇದಿಕ್ ಮೆಡಿಸನ್ ಆಗೇ ಒಂದು ಕೆಲಸನ ಮಾಡುತ್ತೆ.
ಓಕೆ, ನೋಡಿ ಇದು ಎಷ್ಟು ಕ್ಯೂಟ್ ಆಗಿದೆ. ತೆಗಿಯೋಕ್ಕೂ ತುಂಬಾ ಈಸಿ, ಹಾಗೆ ಕ್ಲೋಸ್ ಮಾಡೋದಕ್ಕೂ ತುಂಬಾ ಈಸಿಯಾಗಿರುತ್ತೆ. ನೋಡೋಕ್ಕೂ ತುಂಬಾ ಕ್ಯೂಟ್ ಆಗಿದೆ. ಇದನ್ನು ನಾನು ಶಾಪ್ನಲ್ಲಿ ನೋಡಿದಾಗ ತುಂಬಾ ಇಷ್ಟ ಆಯಿತು. ಅದನ್ನು ನಾನು ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ದೆ. ಓಕೆ, ಇದರಲ್ಲಿ ಏನೆಲ್ಲ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಯಾವ ರೀತಿ ಅಂತ ನಿಮ್ಗೆ ಹೇಳ್ತೀನಿ ಇವಾಗ. ನೋಡಿ, ಈ ಒಂದು ಬಾಕ್ಸ್ನಲ್ಲಿ ಕಲ್ಲು ಹೂವನ್ನು ಇಟ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಚಕ್ಕೆ, ಹಾಗೆ ಇದರಲ್ಲಿ ಬಂದುಬಿಟ್ಟು ನಕ್ಷತ್ರ ಹೂವು, ಸ್ವಲ್ಪ ಬಿರಿಯಾನಿಗೆ ಬಳಸೋ ಏಲಕ್ಕಿ, ದೊಡ್ಡ ಏಲಕ್ಕಿ ಅಂತ ಹೇಳ್ತಾರೆ, ಅದನ್ನು ಇಟ್ಕೊಂಡಿದ್ದೀನಿ. ಆಮೇಲೆ ಲವಂಗ, ಆಮೇಲೆ ಕಾಳು ಮೆಣಸಿನ್ಕಾಳು, ಹಾಗೆ ಏಲಕ್ಕಿನೂ ಕೂಡ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಅದು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಬೇಗ ಹಾಳಾಗ್ತಾಯಿತ್ತು. ಅದಕ್ಕೋಸ್ಕರನೇ ನಾನಿವಾಗ ಏಲಕ್ಕಿನ ಫ್ರಿಜ್ಜಲ್ಲಿ ಇಟ್ಕೋತಾ ಇದ್ದೀನಿ. ಓಕೆ, ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾನು ರೇಯರಾಗಿ ಯೂಸ್ ಮಾಡ್ತೀನಿ. ಅಂದರೆ ಪಲಾವ್ ಮಾಡುವಾಗ, ಹಾಗೆ ಏನಾದರೂ ಕರಿ ಮಾಡುವಾಗ, ಆಮೇಲೆ ಮಸಾಲ ಐಟಮು, ಗ್ರೇವಿ, ಹಾಗೆ ಸ್ವಲ್ಪ ರೈಸ್ ಐಟಮ್ಸ್ನ ಮಾಡುವಾಗ ಅದು ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲನೂ ಒಂದೇ ಕಡೆ ನನಗೆ ಸಿಗುತ್ತೆ ಅಂದ್ಕೊಂಡು ನಾನು ಅದರಲ್ಲಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಈ ಮಸಾಲ ಡಬ್ಬ. ಈ ಮಸಾಲ ಡಬ್ಬನ ನನಗೆ ಮದುವೇಲಿ ಕೊಟ್ಟಿರೋದು. ನನ್ನ ಲೈಫ್ನಲ್ಲಿ ಇವಾಗ ಈ ಮಸಾಲ ಡಬ್ಬ ಎಂಟ್ರಿ ಕೊಟ್ಟು 7 ವರ್ಷ ಮುಗೀತು, 8ನೇ ವರ್ಷ. ಸೊ ಇದು ನನಗೆ ಒಂದು ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಕಿಚನ್ನಲ್ಲಿ ನನ್ನ most of the best friend ಇದು. ಯಾಕೆಂದರೆ ಪ್ರತಿದಿನ ಇದು ನನ್ನ ಕೈಲಿ ಒಂದು 7ರಿಂದ 8 ಸರ್ತಿ ಆದರೂ ನನ್ನ ಕೈಗಿದು ಬಂದು ಹೋಗಿ ಮಾಡುತ್ತೆ. ಇದು ಇಲ್ಲದೆ ಹೋದರೆ ನನಗೆ ಅಡುಗೆನೇ ಸಾಧ್ಯ ಇಲ್ಲ, ನನಗೆ ಮಾತ್ರ ಅಲ್ಲ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಸೊ ಇದು ನನಗೆ ಒಂದು ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ತೀನಿ. ಓಕೆ, ಇವಾಗ ಇದನ್ನು ನಾನು ಆರ್ಗನೈಸ್ ಮಾಡಿ ಇದನ್ನು ಒಂದು 8 ತಿಂಗಳು, 8ರಿಂದ 9 ತಿಂಗಳಾಯಿತು. ಇಲ್ಲಿ ಬಂದಾಗ, ಈ ಮನೆಗೆ ಬಂದಾಗ ನಾನು ಇದನ್ನು ಆರ್ಗನೈಸ್ ಮಾಡಿಟ್ಟಿದ್ದೆ. ಸೊ ನಾನು ಮತ್ತೆ ಅದನ್ನು ಕ್ಲೀನ್ ಮಾಡಿರಲಿಲ್ಲ. ಇವಾಗ ಅದು ತುಂಬಾ ಗಲೀಜಾಗಿತ್ತು. ಸೊ ಅದಕ್ಕೋಸ್ಕರ ನಾನಿವಾಗ ಕ್ಲೀನ್ ಮಾಡ್ತಾಯಿದ್ದೆ. ನಿಮಗೂ ಕೂಡ ತೋರಿಸ್ಬೇಕು ಯಾವ ರೀತಿ ನಾನು ಮಸಾಲೆ ಡಬ್ಬನ ಆರ್ಗನೈಸ್ ಮಾಡ್ಕೋತೀನಿ ಅಂತ ತೋರಿಸ್ಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಓಕೆ, ಬನ್ನಿ ಬನ್ನಿ ಆರ್ಗನೈಸ್ ಮಾಡ್ಕೊಳ್ಳೋಣ ಪ್ರತಿಯೊಂದು ಸ್ಪೈಸಸ್ನು ಕೂಡ. ನಾನು ಇದರಲ್ಲಿ ರೆಗ್ಯುಲರಾಗಿ ಯೂಸ್ ಮಾಡುವಂಥ ಸ್ಪೈಸಸ್ನ ಮಾತ್ರ ಇಟ್ಟಿರ್ತೀನಿ. ಆ ಡಬ್ಬದಲ್ಲಿ ಬಂದುಬಿಟ್ಟು ನಾನು ಯಾವಾಗಲಾದರೂ ಏನಾದರೂ ಸ್ಪೆಷಲ್ ಮಾಡುವಾಗ ಬೇಕಾಗುತ್ತೆ ಅಂತ ಆ ಡಬ್ಬದಲ್ಲಿ ಅವನ್ನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಓಕೆ, ಇವಾಗ ಬನ್ನಿ ನೋಡಿ, ಎಲ್ಲನೂ ಮೊದಲಿಗೆ ತೆಗೆದಿದ್ದೀನಿ. ಎಲ್ಲ ಅದರಲ್ಲಿರೋವಂಥ ಬೌಲ್ನೆಲ್ಲನೂ ತೆಗೆದು ನಾನು ಮೊದಲಿಗೆ ಹಾಕಿರೋವಂಥ ಪೇಪರ್ ಇದು ಎಷ್ಟು ಗಲೀಜಾಗಿದೆ, ಅದರಲ್ಲಿ ಎಲ್ಲನೂ ಚೆಲ್ಲೋಗಿದೆ. ಅದರಲ್ಲೂ ನನ್ನ ಮಗ ಯಾವಾಗಲೂ ಕೌಂಟ್ರ್ ಟಾಪ್ನಲ್ಲಿರ್ತಾನೆ. ಕೆಲವೊಂದು ಸಾರಿ ಮಸಾಲೆ ಡಬ್ಬ ಜೊತೆನೂ ಅವನು ಆಟ ಆಡ್ತಿರ್ತಾನೆ. ಸೊ ಶೇಕ್ ಆಗಿ ಅದೆಲ್ಲನೂ ಕೆಳಗಡೆ ಬಿದ್ದಿದೆ. ನೋಡಿ, ಇಷ್ಟೆಲ್ಲನೂ ಇದೆ. ಇದನ್ನು ಹಾಗೆ ಬಿಸಾಕೋ ಬದಲಿಗೆ ನಾವು ಸ್ವಲ್ಪ ಕ್ಲೀನ್ ಮಾಡಿ ತಗೊಂಡ್ರೆ ಏನೂ ಪರವಾಗಿಲ್ಲ. ನೀವು ಬೇಡ ಅಂದರೆ ಬಿಸಾಕ್ಬೋದು, ನಾನು ಮಾತ್ರ ಕ್ಲೀನ್ ಮಾಡಿ ತಗೋತೀನಿ. ಇವಾಗ ನೋಡಿ, ಒಂದು ಟವಲ್ನ ಈ ರೀತಿ ಒದ್ದೆ ಮಾಡಿಬಿಟ್ಟು ನೀಟಾಗಿ ಒರೆಸ್ಕೊಂಡ್ರೆ ಆಯಿತು. ಇದನ್ನು ಏನು ವಿಮ್ ಹಾಕಿ ಎಲ್ಲ ಮಾಡಿ ಅದನ್ನು ಕ್ಲೀನ್ ತಿಕ್ಕೋದು ತೊಳೆಯೋದು ಏನು ಮಾಡೋಕ್ಕೆ ಹೋಗಬೇಡಿ, ಅದೇನು ಜಾಸ್ತಿ ಗಲೀಜಾಗಿರೋದಿಲ್ಲ. ಜಸ್ಟ್ ಈ ರೀತಿ ಒರೆಸ್ಕೊಂಡ್ಬಿಟ್ರೆ ಆಯಿತು, ಎಲ್ಲನೂ ಕ್ಲೀನ್ ಆಗುತ್ತೆ. ನಾನಂತೂ ಪದೇ ಪದೇ ಯೂಸ್ ಮಾಡಾದಮೇಲೆ ಒರೆಸ್ತಾನೆ ಇರ್ತೀನಿ, ಪ್ರತಿಯೊಂದು ವಸ್ತುನು ಪ್ರತಿಯೊಂದು ಡಬ್ಬನೂ ಎಲ್ಲನೂ ನಾನು ಒರೆಸ್ಕೊಂಡಿರ್ತೀನಿ. ಸೊ ಅದಕ್ಕೋಸ್ಕರ ನಾನು ಅದನ್ನು ತೊಳೆಯೋಕ್ಕೆ ಹೋಗೋಲ್ಲ. ನಿಮ್ಗೇನಾದರೂ ಅದು ಜಾಸ್ತಿ ಅಂಟಂಟಾಗಿದ್ದರೆ ನೀವು ತೊಳ್ಕೊಬೋದು. ನಾನು ಯೂಸ್ ಮಾಡೋ ವಸ್ತು ಯಾವೂ ಆ ರೀತಿ ಆಗಕ್ಕೆ ನಾನು ಬಿಡೋದಿಲ್ಲ. ನಾನು ಪ್ರತಿದಿನವೂ ಒರೆಸ್ಕೋತಾನೆ ಇರ್ತೀನಿ. ಸೊ ಅದನ್ನು ನೀಟಾಗಿ ಒರೆಸ್ಕೊಂಡು ಅದ್ರ ಮೇಲ್ಗಡೆ ಒಂದು ಎರಡು ಪೇಪರ್ನ ಹಾಕ್ಕೊಂಡಿದ್ದೀನಿ. ಮೊದಲಾದರೂ ನಾನು ಪೇಪರ್ನ ಹಾಕಿದ್ದೆ, ಇವಾಗಲೂ ಕೂಡ ಅಷ್ಟೇ ಪೇಪರ್ನ ಹಾಕ್ಕೊಂಡು ಅಲ್ಲಿರೋಂಥ ಪ್ರತಿಯೊಂದು ಬೌಲ್ನು ಕೂಡ ನಾನು ಒರೆಸ್ಕೊಂಡು ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅದರಲ್ಲಿ ಇನ್ನೂ ಇದೆ ಫಿಲ್ ಮಾಡಿದ್ದು. ಆದರೆ ಖಾಲಿಯಾಗಿರೋ ಬೌಲ್ನ ನಾನು ಒರೆಸ್ಕೊಂಡು ತಗೊಂಡಿದ್ದೀನಿ. ಇವಾಗ ನೋಡಿ, ಅದರಲ್ಲಿ ಒಂದೊಂದಾಗಿ ನಾನು ಖಾಲಿಯಾಗಿರೋದನ್ನು ಮಾತ್ರ ಹಾಕ್ತೀನಿ. ಏನೆಲ್ಲ ಹಾಕಿದ್ದೀನಿ ಅಂತಲೂ ನಾನು ಕಾಣ್ತಾ ಇದೆ ನಿಮಗೆ. ಓಕೆ, ಜೀರಿಗೆ ಖಾಲಿಯಾಗಿತ್ತು, ಜೀರಿಗೆನ ಫಿಲ್ ಮಾಡ್ತಾಯಿದ್ದೀನಿ. ಈ ರೀತಿ ಜೀರಿಗೆ ಪ್ಯಾಕೆಟ್ನ ನಾನು ಹಾಕಿರುವಂಥ ಕ್ಲಿಪ್ನ ಹಾಕಿ ಇಟ್ಕೊಂಡ್ರೆ ಸೇಫ್ ಆಗಿರುತ್ತೆ, ಎಲ್ಲೂ ಜೀರಿಗೆ ಕಾಳು ಕೆಳಗಡೆ ಚೆಲ್ಲೋದಿಲ್ಲ. ನಿಮ್ಮ ಹತ್ರ ಈ ರೀತಿ ಕ್ಲಿಪ್ ಇರದೆ ಹೋದರೆ ನಿಮಗೆ ಏನಾದರೂ ತಗೊಂಡು ಬಂದಾಗ ರಬ್ಬರ್ ಬ್ಯಾಂಡ್ ಸಿಗುತ್ತೆ, ರಬ್ಬರ್ ಸಿಗುತ್ತೆ, ಆ ರಬ್ಬರ್ನ ಕೂಡ ನೀವು ಹಾಕಿ ಇಟ್ಕೋಬೋದು. ಓಕೆ ನೋಡಿ, ನಾನು ಪ್ರತಿಯೊಂದು ಸ್ಪೈಸಸ್ಗೂ ಕೂಡ ಅರ್ಧ ಆಗಿರೋ ಸ್ಪೈಸಸ್ನ ನಾನು ಈ ರೀತಿ ಹಾಕಿ ಕ್ಲಿಪ್ನ ಕ್ಲೋಸ್ ಮಾಡಿ ಇಟ್ಕೊಂಡಿರ್ತೀನಿ, ಎಲ್ಲೂ ಕೂಡ ಬೀಳೋದಿಲ್ಲ ಜೀರಿಗೆ. ಆಮೇಲೆ ಧನಿಯಾ ಪೌಡ್ರು ಖಾಲಿಯಾಗಿತ್ತು ಬೌಲ್ನಲ್ಲಿರೋದು, ಇವಾಗ ಧನಿಯಾ ಪೌಡರ್ನ ಕೂಡ ಹಾಕ್ತಾಯಿದ್ದೀನಿ. ನಾನು ನಿಮಗೆ ಆವಾಗಲೇ ಹೇಳಿದೆ, ಮಸಾಲ ಡಬ್ಬನ ಒಂದು ಮೆಡಿಸನ್ ಡಬ್ಬ ಅಂತಲೂ ಕೂಡ ಕರಿತೀವಿ ಅಂತ. ಹಾಗಂತ ಹೇಳಿ ನಾವು ಅದರಲ್ಲಿ ಟ್ಯಾಬ್ಲೆಟ್ಸ್ನ ಇಡೋದು, ಹಾಗೆ ಕಣ್ಣಲ್ಲಿ ಹಾಕುವಂಥ ಐ ಡ್ರಾಪ್ಸ್ನ ಇಡೋದು ಕೆಲವೊಬ್ರು ಮಾಡ್ತಾ ಇರ್ತಾರೆ. ಸೊ ಪ್ಲೀಸ್ ಆ ಥರ ಮಾಡೋಕ್ಕೆಲ್ಲ ಹೋಗಬೇಡಿ. ಅದರಂಥ ಒಂದು ಡೇಂಜರಸ್ ಯಾವುದೂ ಅಲ್ಲ, ಹಾಗೆ ಅದು ತುಂಬಾ ದರಿದ್ರತನ ಅಂತಲೇ ಹೇಳ್ತಾರೆ. ಸೊ ಹಾಗೆಲ್ಲ ಇಡೋಕ್ಕೆ ಹೋಗಬೇಡಿ. ಇದನ್ನು ಮಸಾಲ ಡಬ್ಬನ ಲಕ್ಷ್ಮಿಗೆ ಹೋಲಿಸ್ತಾರೆ. ಸೊ ಹಾಗಾಗಿ ನಾವು ಈ ಥರದ್ದೆಲ್ಲ ಮಾಡೋದು ತುಂಬಾ ದರಿದ್ರತನ ಅಂತಲೇ ಹೇಳ್ತಾರೆ. ಸೊ ಇವಾಗ ಗರಂ ಮಸಾಲ ಖಾಲಿಯಾಗಿತ್ತು ಬೌಲ್ನಲ್ಲಿ. ಸೊ ಗರಂ ಮಸಾಲಾನ ಇವಾಗ ಫಿಲ್ ಮಾಡ್ಕೋತಾ ಇದ್ದೀನಿ. ನಾನು ನಿಮಗೆ ಕೆಲವೊಂದಿಷ್ಟು ಸೀಕ್ರೆಟ್ಸ್ನ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಖಂಡಿತ ಹೇಳ್ತೀನಿ, ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಯೂಸ್ಫುಲ್ ಆಗಿದೆ ವಿಡಿಯೋ. ಸೊ ಇವಾಗ ಗರಂ ಮಸಾಲಾನ ನಾನು ತಗೊಂಡು ಬಂದಿದ್ದೆ, ಗರಂ ಮಸಾಲ ಖಾಲಿಯಾಗಿತ್ತು. ಸೊ ಅದಕ್ಕೋಸ್ಕರ ನಾನು ಬೌಲ್ನ ಖಾಲಿ ಮಾಡಿದ್ದೀನಿ. ಆದರೆ ಪ್ಲೀಸ್ ಹೇಳ್ತೀನಿ, ಮಸಾಲ ಬಾಕ್ಸ್ನಲ್ಲಿರುವಂಥ ಯಾವುದೇ ರೀತಿ ಸ್ಪೈಸಸ್ನ ನೀವು ಖಾಲಿ ಆಗಕ್ಕೆ ಬಿಡೋಕ್ಕೆ ಹೋಗಬೇಡಿ. ಇನ್ನೂ ಸ್ವಲ್ಪ ಮಿಕ್ಕಿರುವಾಗಲೇ ಮತ್ತೆ ಅದನ್ನು ಫಿಲ್ ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಮಸಾಲ ಡಬ್ಬನ ಲಕ್ಷ್ಮಿಗೆ ಹೋಲಿಸ್ತಾರೆ. ಸೊ ಅದಕ್ಕೋಸ್ಕರ ಖಾಲಿ ಆಗೋದಕ್ಕೆ ಬಿಡೋದಕ್ಕೆ ಹೋಗಬೇಡಿ.
ವಿಶೇಷವಾಗಿ ಅರಿಶಿನ ಪುಡಿನ ಖಾಲಿ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಮಸಾಲ ಡಬ್ಬದಲ್ಲಿ ಯಾವತ್ತೂ ಕೂಡ ಉಪ್ಪನ್ನ ಇಡೋಕ್ಕೆ ಹೋಗಬೇಡಿ. ಉಪ್ಪು, ಎಣ್ಣೆ, ಅರಿಶಿನ ಪುಡಿ ಮೂರೂ ಕೂಡ ಒಟ್ಟಿಗೆ ಇಡೋದು ತುಂಬಾ ತಪ್ಪು. ಆ ರೀತಿ ಇಡೋದ್ರಿಂದ ಮನೆಗೆ ಶನಿ ಬರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಸೊ ಇವಾಗ ಗರಂ ಮಸಾಲಾನ ಹಾಕಿದೆ. ಬಟ್ ಬಾಕ್ಸ್ಗೆ ಅವ್ರು ಹಚ್ಚಿರುವಂಥ ಟಿಕ್ಸೋದು ಗಮ್ ಎಲ್ಲ ಹೊರಟೋಗಿದೆ, ಅದು ಇವಾಗ ಅಂಟ್ಕೋತಾ ಇಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಒಂದು ರಬ್ಬರ್ ಬ್ಯಾಂಡನ್ನ ತಗೊಂಡು ನೀಟಾಗಿ ಅದಕ್ಕೆ ಹಾಕ್ಕೋತೀನಿ. ಈ ರೀತಿ ಹಾಕೋದ್ರಿಂದ ಅದರ ಮಸಾಲದಲ್ಲಿ ಏರ್ ಹೋಗೋದಿಲ್ಲ, ಹಾಗಾಗಿ ಏರ್ ಟೈಟಾಗಿ ಅದು ನೀಟಾಗಿ ಕೂತ್ಕೊಳ್ಳುತ್ತೆ, ಎಲ್ಲೂ ಕೂಡ ಮಸಾಲಾನು ಬೀಳೋದಿಲ್ಲ. ಮಸಾಲಾನು ಕೂಡ ತುಂಬ ದಿನ ಫ್ರೆಶ್ ಆಗಿ ಉಳಿಯುತ್ತೆ. ನೋಡಿ, ಇವಾಗ ಟಾಪಿಕ್ಗೆ ಬರ್ತೀನಿ. ಮಸಾಲ ಡಬ್ಬದಲ್ಲಿ ಈ ರೀತಿ 10 ರೂಪಾಯಿ ನೋಟು ಅಥವಾ 11 ರೂಪಾಯಿನ ಇಡ್ತಾರೆ ಕೆಲವೊಬ್ಬರು. ನೀವು ಕೂಡ 11 ರೂಪಾಯಿ ಇಟ್ಕೋಬೋದು. ನಾನಿಲ್ಲಿ 10 ರೂಪಾಯಿ ಅಷ್ಟೇ ಇಟ್ಕೊಂಡಿದ್ದೀನಿ. ತಳಭಾಗದಲ್ಲಿ ಅರಿಶಿಣದ ಬೌಲ್ನ ಇಡೋ ಕಡೆ ನಾವು ಅರಿಶಿಣದ ಬೌಲ್ ಕೆಳಗಡೆ 10 ರೂಪಾಯಿನ ಇಟ್ಕೋಬೇಕು. ಹಾಗೆ ಪ್ರತಿಯೊಂದು ಬೌಲ್ನಲ್ಲಿ ಈ ರೀತಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕಾಯಿನ್ನ ಹಾಕಿ ಇಟ್ಕೊಳ್ಳಿ. ಯಾಕೆ ಅಂತ ಹೇಳ್ತೀನಿ. ಈ ರೀತಿ ನಾವು ಮಸಾಲ ಡಬ್ಬದಲ್ಲಿ ಕಾಯಿನ್ನ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಮಸಾಲ ಡಬ್ಬನ ನಮ್ಮ ಹಿರಿಕರು ಒಂದು ಲಕ್ಷ್ಮಿಯ ಸ್ವರೂಪ ಅಂತಲೇ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಮಸಾಲ ಡಬ್ಬದಲ್ಲಿ ಈ ರೀತಿ ಕಾಯಿನ್ನ ದುಡ್ಡನ್ನ ಇಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಆರ್ಥಿಕ ಸಮಸ್ಯೆ ಅನ್ನೋದು ಬರೋದಿಲ್ಲ. ಹಾಗೆ ಯಾವತ್ತೂ ಕೂಡ ನಮ್ಮ ಕೈ ಖಾಲಿ ಆಗೋದಿಲ್ಲ. ಅಂದರೆ ಮನೆಯಲ್ಲಿ ಸ್ವಲ್ಪನಾದರೂ ದುಡ್ಡಿರುತ್ತೆ, ದುಡ್ಡಿಗೆ ಕೊರತೆ ಇರೋದಿಲ್ಲ, ಹಾಗೆ ಅನ್ನಕ್ಕೂ ಕೂಡ ಕೊರತೆ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಅರ್ಶಿಣದ ಬೌಲ್ನಲ್ಲಿ ಕೂಡ ನಾನು ಕಾಯಿನ್ನ ಹಾಕಿಟ್ಟಿದ್ದೀನಿ. ನಾನು ಇದನ್ನು ಪಾಲಿಸ್ತಾ ಇರೋದು ಸುಮಾರು 2ರಿಂದ 3 ವರ್ಷ ಆಯಿತು ನಾನು ಇದನ್ನು ಪಾಲಿಸ್ಕೊಂಡು ಬಂದಿದ್ದೀನಿ. ನನಗೂ ಕೂಡ ಒಬ್ಬರು ಹಿರಿಯರೇ ಹೇಳಿದ್ದು, ನನಗೆ ಅದು ಸರಿ ಅನಿಸಿ ನಾನು ಪಾಲಿಸ್ತಾ ಇದ್ದೀನಿ. ನಿಮಗೂ ಕೂಡ ಸರಿ ಅನಿಸಿದ್ರೆ ನೀವು ಕೂಡ ಮನೆಯಲ್ಲಿ ಪಾಲಿಸ್ಕೊಳ್ಳಿ. ಹಿರಿಯರು ಯಾವುದನ್ನು ಕೂಡ ಸುಮ್ಮನೆ ಹೇಳಿಲ್ಲ. ನಮಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ನಾವು ಅದನ್ನು ಪಾಲಿಸೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ನಮ್ಮ ಮನೆಗೆ ಒಳ್ಳೆಯದಾಗೋದಾದರೆ ನಾವು ಅದನ್ನು ಮಾಡಲೇಬೇಕು. ಹಾಗೆ ನಮ್ಮ ಹಿರಿಯರು ಹೇಳಿರುವಂಥ ಕೆಲವೊಂದಿಷ್ಟು ಮಾಹಿತಿನಲ್ಲಿ ತುಂಬಾ ಅರ್ಥ ಇದೆ, ಹಾಗೆ ನೈಜತೆ ಕೂಡ ಇದೆ. ನಮಗೆ ಒಳ್ಳೆಯದಾಗೋದಾದರೆ ಅದನ್ನು ನಂಬೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ. ನನಗೆ ಇದರಲ್ಲಿ ನಂಬಿಕೆ ಇದೆ, ನಾನು ಇದನ್ನು ನಂಬ್ಕೊಂಡು ಬಂದಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಪಾಲಿಸ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ನಂಬಿಕೆ ಇದ್ದರೆ ಮಾತ್ರ ನೀವು ಪಾಲಿಸಿ. ನಾನು ಯಾರಿಗೂ ಕೂಡ ಫೋರ್ಸ್ ಮಾಡೋಕ್ಕೆ ಹೋಗೋದಿಲ್ಲ, ನೀವು ಪಾಲಿಸಲೇಬೇಕು, ನಾನು ಮಾಡ್ತಾ ಇದ್ದೀನಿ ನೀವು ಮಾಡಿ ಅಂತ ನಾನು ಯಾರಿಗೂ ಹೇಳೋದಿಲ್ಲ. ಓಕೆ, ಇವತ್ತಿನ ಮಸಾಲ ಡಬ್ಬ Organization vlog ಇದಾಗಿತ್ತು. ಎಲ್ಲರೂ ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಹಾಗೆ ನಿಮ್ಮ ಲೈಫ್ನಲ್ಲಿ ಯಾವತ್ತೂ ಪಾಸಿಟಿವಿಟಿ ಅನ್ನೋದು ತುಂಬಿರಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಇದೇ ರೀತಿ ವಾಚ್ ಮಾಡ್ತಾಯಿರಿ. Bye bye, take care.